ಗ್ರಾಮೀಣ ಭಾಗದಲ್ಲಿ ರೈತರ ಜಮೀನುಗಳಿಗೆ ಹೋಗಲು ರಸ್ತೆ ಮಾಡಿಕೊಡುವಂತೆ ಆಗ್ರಹಿಸಿ ಶನಿವಾರ Negila Yogi Raitha Seva Sangha ಪ್ರತಿಭಟನೆ ನಡೆಸಿ ಜಿಲ್ಲಾ ಪಂಚಾಯತ್ ಸಿಇಒಗೆ ಮನವಿ ಸಲ್ಲಿಸಿದರು.
ಬಂಡಿ ರಸ್ತೆಗಳು ಅದು ಮತ್ತೆ ಈಗ ಕಬ್ಬಿಂದು ಸೀಸನ್ ಬಂದಾಗೆ ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್ ಹೋಗ್ಲಿಕ್ಕೆ ಭಾಳಷ್ಟು ಪ್ರಾಬ್ಲಮ್ ಆಗಿರುತ್ತೆ. ಮುಂಚೆ ನಾವು ನರೇಗಾ ಸ್ಕೀಮಲ್ಲಿ ನಾವು ಇಮಿಡಿಯೇಟ್ ಆಗಿ ನಾವು ಮೊರಂ ರಸ್ತೆ ನಾವೇ ಹಾಕಿ ಕೊಟ್ಬಿಡ್ತಿದ್ದೀವಿ. ಈಗ ಏನಾಗಿದೆ, ಆನ್ಲೈನ್ ಆ್ಯಕ್ಷನ್ ಪ್ಲಾನ್ ತಗೋತಾ ಇದ್ದೀವಿ, ಕರೆಕ್ಟಾ? ಸೊ ನಿಮ್ಮ ಪಂಚಾಯತಲ್ಲಿ ಹೋಗಿದಲ್ಲಿ ಆ್ಯಕ್ಷನ್ ಪ್ಲಾನ್ ಮುಗಿದೋಗಿದೆ, ಹೆಚ್ಚುವರಿ ಆ್ಯಕ್ಷನ್ ಪ್ಲಾನ್ ಅಂತ ಅವರು ಹೆಚ್ಚುವರಿ ಆ್ಯಕ್ಷನ್ ಪ್ಲಾನ್ ನಾವು ಮಾಡ್ತಾ ಇದ್ದೀವಿ. ಆವಾಗೇನು ಈಗ ಆ್ಯಕ್ಷನ್ ಪ್ಲಾನ್ ಬಂದರೆ ನಾವು ಸೈನ್ ಮಾಡ್ಕೊಡ್ತೀವಿ.
ಗ್ರಾಮೀಣ ಭಾಗದಲ್ಲಿ ಕೆಲ ರೈತರ ಜಮೀನುಗಳಿಗೆ ಹೋಗುವ ರಸ್ತೆಗಳು ಸುಮಾರು ವರ್ಷಗಳಿಂದ ಗ್ರಾಮ ಪಂಚಾಯಿತಿಗಳಿಂದ ರಸ್ತೆ ಮಾಡುವ ಕ್ರಮ ತೆಗೆದುಕೊಳ್ಳದೇ ಇರುವುದು ಮತ್ತು ಕೆಲ ರೈತರ ಜಮೀನುಗಳಿಗೆ ರಸ್ತೆಗಳಿದ್ದು ರೈತರಿಗೆ ಮಳೆಗಾಲದಲ್ಲಿ ಚಕಡಿ, ಕಬ್ಬಿನ ವಾಹನ ಮತ್ತು ರೈತರು ತಮ್ಮ ಜಮೀನುಗಳಿಂದ ದನ ಕರುಗಳಿಗೆ ಹಸಿ ಹುಲ್ಲು ತರಲು ಗ್ರಾಮೀಣ ಭಾಗದಲ್ಲಿ ರೈತರು ಸಾಕಷ್ಟು ಕಷ್ಟಪಡುತ್ತಿದ್ದಾರೆ ಎಂದು ದೂರಿದರು.
ಸರ್, ಇವತ್ತು ನಾವ ರೈತರು ಏನು ಹೊಲಗೋದಾಗ ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ರೋಡ್ಗಳು ಬರ್ತಾವಲ್ಲ, ಅವನು ಯಾವನು ದುರಸ್ತಿ ಮಾಡಿಲ್ಲ ಗ್ರಾಮ ಪಂಚಾಯತಿಯವರು. ಅವರು ನಿಧಿಯೊಳಗಿನ ಹಣ ತೆಗೆದಕ್ಕೆ ಪಿ ಡಿ ಒ ಮುಖಾಂತರ ಕೆಲಸ ಮಾಡ್ಬೇಕಾಗಿತ್ತು, ಅವರು ಯಾರು ಮಾಡ್ತಾ ಇಲ್ಲ. ಹಿಂಗಾಗಿ ನಮ್ಮ ಬೇಸಿಗೆಗಾಲದೊಳಗ ಆ ನಮ್ಮ ರೈತನ ಕಬ್ಬು ಸಾಗಾಣಿಕೆ ಇರ್ಬೋದು, ಇನ್ನುಳಿದ ಟ್ರ್ಯಾಕ್ಟರ್ಗಳು ಗಳೆಕ್ ಹೋಗುವುದನ್ನು ಮತ್ತು ನಮ್ಮ ರೈತರ ದನಕರುಗಳು ಹೊಡ್ಕೊಂಡು ಹೋಗೋದನ್ನು, ಹಸಿ ಹುಲ್ಲು ತರೋದನ್ನು ಈ ಮಳಿಯೊಳಗ ಬಿದ್ದ ಬಿದ್ದು ಬರತಾರ. ಇವ್ರಿಗೆ ನಾಚಿಗೆ ಬರ್ಬೇಕ. ಕೇಳ್ರ ನೀವು ಅಲ್ಲಿ ತಾಲೂಕ್ ಪಂಚಾಯತಿಗೆ ಹೋಗ್ರಿ, ಜಿಲ್ಲಾ ಪಂಚಾಯತಿಗೆ ಹೋಗ್ರಿ ಅಂತೇಳಿ ಪಿ ಡಿ ಒಗಳು ಹೇಳುವಂತ ಒಂದು ಕೆಲಸ ಆಗೈತಿ. ಇವತ್ತು ನಾವು ಜಿಲ್ಲಾ ಪಂಚಾಯತ್ ಸಿ ಒ ಕಡೆ ಬಂದವ, ಇವತ್ತು ಫೈನಲ್ ಏನ್ ಅನ್ನೋದನ್ನ ನಾವು ಕೇಳ್ಕೊಂಡ್ ಹೋಗ್ಬಿಡ್ತೇವೆ. ಹಗಲೆಲ್ಲ ಬರಾಕ್ ನಮ್ ಕಡೆ ರೊಕ್ಕ ಇಲ್ಲ. ಇವತ್ತ ಗ್ರಾಮೀಣ ಭಾಗದ ಮಟ್ಟದಾಗ ಒಬ್ಬ ಸಚಿವರು, ಸಂಬಂಧಪಟ್ಟ ಸಚಿವರು ಗ್ರಾಮೀಣ ಮಟ್ಟದಾಗ ಚರ್ಚೆ ಮಾಡಿ ರೈತರ ಸಮ್ಮುಖದಾಗ ಒಂದು ನೈತಿಕತೆ ಇಲ್ದಂತ ಒಂದು ಸರ್ಕಾರ ನಡೆ ಆಗೈತಿ. ಇವತ್ತು ನಾವು ಅಧಿಕಾರಿಗಳು ನಮ್ಮವ್ರು ಅದಾರ, ಅರವತ್ತು ವರ್ಷ ಕುರ್ಚಿಯಾರು ನಾವು ಎಲ್ಲಾ ರೈತರು ನಂಬಿದವು, ರಾಜ್ಯದ್ದು ಮತ್ತು ಜಿಲ್ಲೆ ರೈತರ ಅವ್ರ ಮುಖಾಂತರ ಕೆಲಸ ಮಾಡಿಸ್ಕೊಂತ ಕೆಲಸ ಇವತ್ತು ನಾವು ಮಾಡಕ್ ಬಂದವ. ಇವತ್ತು ಇವರು ಏನ್ರ ಸರ್ಕಾರ ಕಡೆ ಪಟ್ಟು ಮಾಡಿ ತೋರಿಸಿದ್ರೆ, ನಾವು ಆಯ್ಕೆ ಮಾಡಿದಂತ ಸರ್ಕಾರ ಕಡೆ ನಾವು ಧರಣಿ ಕುಂತಾದ್ರು ಅಲ್ಲಿ ನಾವು ನ್ಯಾಯ ಪಡಿಸುವಂತ ಕೆಲಸ ಇವತ್ತು ನಾವು ರೈತ ಸಮ್ಮುಖದಾಗ ಇವತ್ತು ರೈತರೆಲ್ಲ ಮಾಡ್ತೇವೆ ಅಂತೇಳಿ ಇವತ್ತು ಮಾಧ್ಯಮ ಮೂಲಕ ನಾವು ವಿನಂತಿ ಮಾಡ್ಕೊಂಡು ಹೇಳ್ತೇನೆ.
ಸ್ಥಳೀಯ ಗ್ರಾಮ ಪಂಚಾಯಿತಿಗಳಿಂದ ಸುಮಾರು ವರ್ಷಗಳಿಂದ ರೈತರ ಜಮೀನುಗಳಿಗೆ ಹೋಗಲು ರಸ್ತೆಗಳು ದುರಸ್ತಿ ಆಗದೇ ಇರುವುದು ಖಂಡನೀಯ. ರೈತರು ಜಮೀನುಗಳಿಗೆ ಹೋಗಲು ರಸ್ತೆ ಕಾಮಗಾರಿ ದುರಸ್ತಿ ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಒತ್ತಾಯಿಸಿದರು. ರವಿ ಪಾಟೀಲ್, ಶಂಕರ್ ಬೋಳನ್ನವರ್, ಕಲ್ಲಪ್ಪ ಹರಿಯಾಳ್, ಮನೋಹರ್ ಸುಲೇಬಾವಿಕರ್, ರಾಜು ಕಡಿಮನಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Sankalp Shinde, K M M Kannada news, Belagavi.